ನಮಸ್ಕಾರ ಮುಳಬಾಗ ತಾಲೂಕಿನ ನಾಲ್ಕನೇ ಜನಸ್ಪಂದನ ಕಾರ್ಯಕ್ರಮವನ್ನು ಮಾನ್ಯ ತಹಸೀಲ್ದಾರ್ ಅವರ ಮತ್ತು ತಾಲೂಕೆಲ್ಲ ಆಡಳಿತ ವರ್ಗದವರ ಒಂದು ಸಹಯೋಗದಲ್ಲಿ ಮುಕ್ಸಂದ್ರ ಹೋಬಳಿಯ ಹುತ್ತನೂರು ಪಂಚಾಯಿತಿಯಲ್ಲಿ ಇವತ್ತು ಏನು ವಿಶೇಷವಾಗಿ ನಾನು ಹಮ್ಮಿಕೊಂಡಿದ್ವಿ ಅದಕ್ಕೆ ಮಾನ್ಯ ನನ್ನ ಜೊತೆ ಎ ಸಿ ಅವರು ಮತ್ತು ಅವರು ಮತ್ತು ಎಲ್ಲ ಅಧಿಕಾರಿಗಳು ಬಂದು ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ ತುಂಬ ಅದ್ದೂರಿಯಾಗಿ ಕಾರ್ಯಕ್ರಮ ಇವತ್ತು ನೆರವೇರಿದೆ ಎಲ್ಲ ಒಂದು ನಾಯಕರು ಮತ್ತು ಪಂಚಾಯತ್ ಸದಸ್ಯರು ಮತ್ತು ಎಲ್ಲ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಇವತ್ತಿನ ಅರ್ಜಿಗಳಲ್ಲಿ ಸುಮಾರು ನೂರ ಎಪ್ಪತ್ತ ಮೂರು ಅರ್ಜಿಗಳನ್ನು ಇವತ್ತು ಸ್ವೀಕಾರ ಮಾಡಿದ್ದೀವಿ ಅದರಲ್ಲಿ ಹನ್ನೊಂದು ಅರ್ಜಿಗಳನ್ನು ತತ್ಕಾಲವಾಗಿ ಅಂದರೆ ಇವಾಗಲೇ ಸ್ಪಾಟಲ್ಲಿ ಅಪ್ರೂವಲ್ ಕೊಟ್ಟವ್ರಿಗೆ ವಿಶೇಷ ಅನುದಾನ ಕೊಡೋ ಮುಖಾಂತರವಾಗಿ ಸಾಕಷ್ಟು ಜನಕ್ಕೆ ಇವಾಗಲೇ ಅಪ್ರೂವಲ್ ಕೊಟ್ಟಿದ್ದೀವಿ ಇನ್ನು ಸುಮಾರೊಂದು ಮಿಕ್ಕಿರ್ತಕ್ಕಂಥ ಅರ್ಜಿಗಳನ್ನು ಒಂದು ವಾರ ಒಂದು ತಿಂಗಳು ಮೂರು ತಿಂಗಳು ಜಾ ಕಾಲಾವಕಾಶನ ಕೊಟ್ಟು ಆಯಾ ವಿಭಾಗದ ತಕ್ಕಂತೆ ಆ ಡಿಪಾರ್ಟ್ಮೆಂಟ್ಗೆ ಟಾರ್ಗೆಟ್ನ ಕೊಟ್ಟು ನಾವು ಕಳಿಸ್ಕೊಟ್ಟಿದ್ದೀವಿ ಇವತ್ತು ಏನೇ ಆಗಿರ್ಬೋದು ಇವತ್ತಿನ ಪಂಚಾಯಿತಿಯಲ್ಲಿ ಒಂದು ವಿಶೇಷವಾಗಿ ಇವತ್ತು ಸಕ್ಸಸ್ ಮಾಡಿಕೊಂಡಿದ್ದಾರೆ ಇವತ್ತು ಈ ಒಂದು ಜನಸ್ಪಂದನ ಕಾರ್ಯಕ್ರಮ ನಮ್ಮ ನಡಿಗೆ ನಿಮ್ಮ ಮನೆ ಕಡೆಗೆ ಅನ್ನೋ ಕಾರ್ಯಕ್ರಮವನ್ನು ಇಡೀ ಮುಳಬಾಗಲ್ ತಾಲೂಕಿನ ಎಲ್ಲ ಪಂಚಾಯಿತಿಗಳಲ್ಲೂ ಕೂಡ ಸಕ್ಸಸ್ಸಾಗಿ ಮೂಡಿ ಬರ್ತಾಯಿದೆ ಎಲ್ಲೋ ಒಂದು ಕಡೆ ನಮಗೂ ಕೂಡ ಖುಷಿ ಆಗ್ತಾ ಇದೆ ಕೇಳಬಾರ್ದ ಒಂದು ಸಮಸ್ಯೆಗಳಿಗೆಲ್ಲ ಕೇಳ್ತಾ ಇದ್ದೀವಿ ನಿಜವಾದವಾಗ ಜಲವಂತ ಸಮಸ್ಯೆಗೂ ಇಷ್ಟೊಂದು ಇದಾವೆ ಅನ್ನೋದನ್ನು ನನಗೆ ಇಲ್ಲಿ ಬಂದಾದ ಮೇಲೆ ಗೊತ್ತಾಗ್ತಾ ಇರೋದು ಖಂಡಿತವಾಗ್ಲೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೂಡ ತುಂಬ ಎಚ್ಚೆತ್ಕೊಂಡು ಸರ್ವೆ ಡಿಪಾರ್ಟ್ಮೆಂಟ್ಗೆ ನಾವು ಟಾರ್ಗೆಟ್ನ ಇಶ್ಯೂ ಮಾಡಿ ಒಂದು ತಿಂಗಳಿಗೆ ಇಷ್ಟು ಕಂಪ್ಲೀಟ್ ಮಾಡಲೇಬೇಕು ಅನ್ನೋದಕ್ಕೆ ಪ್ರತಿ ಕಂಪ್ಲೀಟ್ ಮಾಡ್ಕೊಂಬರ್ತಾಯಿದೀವಿ ಖಂಡಿತ ನನಗೂ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ ಎಲ್ಲ ತಾಲೂಕು ಅಧಿಕಾರಿಗಳು ಒಟ್ಟುಗೂಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಲ್ಲ ತುಂಬ ಖುಷಿ ಆಗ್ತದೆ ಈ ಕಾರ್ಯಕ್ರಮ ಬಂದು ಎಲ್ಲ ಸಕ್ಸಸ್ ಮಾಡ್ಕೊಂಡಿದ್ದಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗೂ ಶಾಸಕರ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತಾ ಖಂಡಿತವಾಗ್ಲೂ ನೆಕ್ಸ್ಟು ಡೇಟ್ ಅನೌನ್ಸ್ ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಡೇಟ್ ಒಬ್ಬರು ಆ ಕಡೆ ಈ ಕಡೆ ಹೋಗ್ಬೇಕಂತ ತಾಯಿಗಳ ಕಡೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ನಾನು ಮತ್ತು ತಾಹಲ್ದಾರ್ ಕೂತ್ಕೊಂಡು ಇದು ನೆಕ್ಸ್ಟ್ ಡೇಟ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾ ಸೊ ಅದೇ ರೀತಿಯಿಂದ ವಿಶೇಷವಾಗಿ ಮಾಧ್ಯಮಿಕರಲ್ಲಿ ಮನವಿ ಮಾಡ್ಕೊಳ್ತೀನಿ ನಾಳೆ ನಮ್ಮ ಕನ್ನಡ ಏನು ರಥ ಬರ್ತಾ ಇದೆ ನಾಳೆ ಮುಳುಗಿಯೂರಿಗೆ ಎರಡು ಗಂಟೆಗೆ ರಥ ಬರ್ತಾಯಿದೆ ನಾನು ಸಹ ಖಂಡಿತವಾಗ್ಲೂ ಭಾಗವಹಿಸಲಿಕ್ಕೆ ನನ್ನ ಪ್ರಯತ್ನವನ್ನು ಮಾಡ್ತೀನಿ ಎಲ್ಲ ಕನ್ನಡಪರ ಸಂಘಟನೆಗಳು ಬಂದು ಈ ರಥವನ್ನು ಆಹ್ವಾನ ಮಾಡಿ ಒಂದು ಸಂಸದ ಒಡೆ ಮುಖಾಂತರವಾಗಿ ಆಹ್ವಾನ ಮಾಡಿ ನಮ್ಮ ಹುಳಭಾಗಲಲ್ಲಿ ಕನ್ನಡ ಹಬ್ಬವನ್ನು ಮಾಡಬೇಕಂತ ನಾಳೆ ಎರಡು ಗಂಟೆಗೆ ಒಬ್ಬ ಶಾಸಕರ ಕಡೆಯಿಂದ ಎಲ್ಲ ಸಂಘ ಸಂಘ ಸಂಘಟನೆಗಳು ಕೂಡ ಬರ್ಮಾಡ್ಕೊಳ್ಳೋಕೆ ಒಂದು ಅವಕಾಶ ಕೇಳ್ತಾ ಇದ್ದೀನಿ ದಯವಿಟ್ಟು ಬನ್ನಿ ನಮ್ಮ ಹಬ್ಬವನ್ನು ನಮ್ಮ ರಥವನ್ನು ಅದ್ದೂರಿಗೆ ಆಚರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಮುಕ್ತಿ ಏನು ಅಂತಂದರೆ ಇದು ಈ ಪಂಚಾಯಿತಿಯಲ್ಲಿ ವಿಶೇಷವಾಗಿ ಮನೆಗಳಿಲ್ಲ ಅನ್ನೋಕ್ಕಂಥ ನನಗೆ ಒಂದು ಮನವಿಯನ್ನು ತುಂಬ ಬಂದಿದೆ ನನಗೆ ಈಗ ಮುನ್ನೂರ ಎಂಬತ್ನಾಲ್ಕು ಮನೆಗಳು ಅಪ್ರೂವಲ್ ಆಗಿ ಬಂದಿದೆ ಅದು ಯಾವ್ಯಾವ ಇದೆ ಏನಾಗಬೇಕು ಅನ್ನೋದನ್ನು ನಾನು ಮಾಡ್ತೀನಿ ವಿಶೇಷವಾಗಿ ಈ ಪಂಚಾಯತೀಲಿ ಬಂದಿರತಕ್ಕಂಥ ಎಲ್ಲ ಅರ್ಜಿಗಳನ್ನು ಕೂಡ ತಗೊಳ್ಳೋಕೆ ಒಂದು ಪ್ರಯತ್ನವನ್ನು ಮಾಡ್ತೀನಿ ವಿಶೇಷವಾಗಿ ಈ ಪಂಚಾಯತಿಗೆ ಸ್ವಲ್ಪ ಹೆಚ್ಚಿನ ಮನೆ ಕೊಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ ಇನ್ನೊಂದು ಎರಡನೇದು ಬಂದುಬಿಟ್ಟು ಬೌದ್ಧಿಕತೆ ಮತ್ತು ಏನು ಒತ್ತುವರಿ ಜಮೀನುಗಳು ಇದೇನಾಗಿದೆ ಈ ಉತ್ನೂರು ಪಂಚಾಯಿತಿ ತುಂಬ ಹೈವೇಗೆ ತುಂಬ ಹತ್ರ ಇರೋದ್ರಿಂದ ಈ ಬೆಂಗಳೂರಿಂದ ಬಂದು ಕೆಲವು ಏನಿದೆ ಕೆಲವು ಇವರು ಏನಂತಾರೆ ಅದನ್ನು ಇನ್ವೆಸ್ಟರ್ಸ್ ಬಂದು ಇಲ್ಲಿ ಬಂದು ಹನ್ನೆರಡು ಎಕರೆ ತಗೊಳ್ಳೋದು ಇಪ್ಪತ್ತು ಎಕರೆ ಒತ್ತುವರಿ ಮಾಡ್ಕೊಳ್ಳೋದು ಎರಡು ಎಕರೆ ತಗೊಳ್ಳೋದು ನಾಲ್ಕು ಎಕರೆ ಮಾಡ್ಕೊಳ್ಳೋದು ಇಂಥವರಿಗೆಲ್ಲ ಈ ಕೂಡಲೇ ಆರ್ಡರ್ ಆರ್ಡ್ರನ್ನು ವಿಶು ಮಾಡಿದ್ದೀನಿ ಸೊ ನಾನೇ ಕೂಡ ಬನಹಳ್ಳಿ ಅನ್ನೋ ಪ್ಲೇಸ್ಗೆ ಹದಿನೈದು ಎಕರೆ ತಗೊಂಡು ಮೂವತ್ತು ಎಕರೆ ಏನು ಹಾಕೊಂಡಿದಾರಲ್ಲ ಏನು ಊರವ್ರು ಕೇಳೋಕೋಗಿದ್ದೆ ದೌರ್ಜನ್ಯಕ್ಕೆ ಹೋಗ್ತಾರೆ ಅಂತ ಆಟಗಳೆಲ್ಲ ಈ ಶಾಸಕನ ಮುಂದೆ ಆಡಳಿತ ಮುಂದೆ ನಡೆಯಕ್ಕಾಗಲ್ಲ ಅಂತ ಹೇಳಕ್ಕೆ ಎಚ್ಚರಿಕೆ ಮಾಡ್ತಾ ಇದ್ದೀನಿ ದಯವಿಟ್ಟು ಇದೇ ಜಾಸ್ತಿ ಒತ್ತುವರಿ ಮಾಡಿಕೊಡಿ ಒತ್ತುವರಿ ಮಾಡಿಕೊಡಿ ಒತ್ತುವರಿ ಮಾಡಿಕೊಡಿ ತೆರವು ಕೊಡಿಸ್ಕೊಡಿ ಅಂತ ಇದು ಮಾಡ್ತಾ ಇದ್ದಾರೆ ಎಲ್ಲ ಒಂದು ಜಮೀನುಗಳನ್ನು ಏನು ತೆರವು ಈಗ ವಿಶೇಷ ತಂಡ ರಚನೆ ಮಾಡಿ ತಹೇಂದ್ರ ಮುಖಾಂತರವಾಗಿ ನಾನು ಕಳಿಸ್ತಾ ಇದ್ದೀನಿಗಳ ಸರ್ ಅದೇನಾಗಿದೆ ಸರ್ ಲಾಸ್ಟ್ ಕಳೆದ ವಿಧಾನಸಭೆಯಲ್ಲಿ ಕೂಡ ಲಾಸ್ಟ್ ಪ್ರಶ್ನೆ ಹಾಕೊಂಡಿದ್ದೀನಿ ಸರ್ ನನಗೆ ಟೈಮ್ ಅವಕಾಶ ಕೇಳಿದ್ದಾರೆ ಮೊನ್ನೆ ತಹಸೀಲ್ದಾರ್ ಅವರಿಗೆ ಮನೆ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಮಿನಿಸ್ಟರ್ ಕೂಡ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದೀನಿ ಲಾಸ್ಟ್ ಕಾಲಾವಧಿಯಲ್ಲಿ ಯಾರಿಗೆ ನೀವು ಸಾಗುವಳ್ಳಿ ದರ್ಕಸ್ ಕಮಿಟಿಯಲ್ಲಿ ಮಾಡಿದ್ದೀರಿ ಆ ಲೀಸ್ಟ್ ಕೊಡಿ ಅಂತ ಕೇಳಿದ್ದೀನಿ ನೂರ ನಲವತ್ತಾರು ಜನ ಲೀಸ್ಟ್ ಕೊಟ್ಟಿದ್ದಾರೆ ಅದರಲ್ಲಿ ಯಾರು ಕ್ರಮೇಣವಾಗಿ ಬರ್ತಾರೆ ಯಾರು ಬರಲ್ಲ ನಿರ್ದಾಶ್ರ್ಯವಾಗಿ ಈ ಒಂದು ಪಟ್ಟಿಗೆ ಯಾರು ಬರೋಲ್ಲ ಆ ತೆಗಲಿತ ಕಾರ್ಯಕ್ರಮವನ್ನು ನಾನು ಮಾಡಿದ್ದೀನಿ ತೆಗೋ ಕಾರ್ಯಕ್ರಮ ಮಾಡ್ತೀನಿ ದರ್ಖಾಸ್ ಕಮಿಟಿ ಅಧ್ಯಕ್ಷ ನಾನೇ ಆಗೋದ್ರಿಂದ ಈಗ ಕಮಿಟಿ ಆಗಿದ ತಕ್ಷಣ ಅದನ್ನು ಮಾಡಬೇಕು ಅದು ಕೆಲಸ ಮಾಡಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂಡರ್ ಟೆನ್ ಪರ್ಸೆಂಟ್ ತೊಂಬತ್ ಪರ ನೂರಲ್ಲಿ ಎಪ್ಪತ್ತು ಪರ್ಸೆಂಟ್ ಬೋಗಸ್ ಆಗಿದೆ ಪಾಪ ನನಗೂ ಮನವಿ ಬಂದು ಈಗ ತಾನೇ ಯಾರೋ ಒಬ್ಬರು ಮನವಿ ಮಾಡಿಕೊಟ್ರು ಮಾನ್ಯ ಯಾರೋ ಪಾಪ ಮಾನ್ಯ ಇವರಿಗೆ ಮಹಾರಾಜರು ಮೈಸೂರು ಮಹಾರಾಜ ಬಹುಮಾನ ಕೊಡಿಸ್ಬೇಕು ಮನೆ ರಾಜಶೇಖರ್ ತಹೀಲ್ದಾರ್ ಅಂದ್ಬಿಟ್ಟು ದುಡ್ಡು ತಗೊಂಡು ಬರ್ಕೊಟ್ಟು ಹೊಟ್ಟೋಗಿದ್ದಾರೆ ಅದಲ್ವಾ ಸೊ ಅದರಿಂದ ಆ ಕಾಲಾವಧಿಯಲ್ಲಿ ಏನೇನಾಗಿದೆ ಅದನ್ನೆಲ್ಲ ನಾನು ಈಗ ಎನ್ಕ್ವೈರಿ ಮಾಡಿ ಅದನ್ನು ತೆರೆಗೊಳಿಸ್ತಾ ಇದ್ದೀನಿ ಫಿಫ್ಟಿ ಸೆವೆನ್ ಕಮಿಟಿ ಯಾವಾಗ ಮಾಡಿ ಫಿಫ್ಟಿ ಸೆವೆನ್ ಈ ಕೂಡಲೇ ಸರ್ಕಾರಕ್ಕೆ ನಾನು ಮನವಿ ಮಾಡಿದ್ದೀನಿ ಸರ್ ಈ ವಾರದಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ಸರ್ ಖಂಡಿತವಾಗಿ ಈ ವಾರದಲ್ಲಿ ಮಾಡ್ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀನಿ ನಾನು ದರಖಾಸ್ ಕಮಿಟಿ ಮಾಡ್ದೇ ಇರೋದು ನಿಂಗೆ ನನ್ಗೆ ತುಂಬ ತೊಂದರೆ ಆಗ್ತಾ ಇದೆ ಎಲ್ಲ ತಾಲೂಕುಗಳಲ್ಲಾಗಿದೆ ವಿಶೇಷವಾಗಿ ಮುಳಬಾಗಲ್ ತಾಲೂಕು ಮತ್ತು ಶ್ರೀನಿವಾಸಪುರ್ ತಾಲೂಕಲ್ಲಿ ಮಾತ್ರ ಆಗಿಲ್ಲ ಇನ್ನೇ ಕಾಂಗ್ರೆಸ್ ಅಲ್ಲಿ ಎಲ್ಲೆಲ್ಲಿ ಶಾಸಕರು ಇದ್ದರೋ ಎಲ್ಲ ಕಡೆ ದರಖಾಸ್ ಕಮಿಟಿ ಮಾಡ್ಬಿಟ್ಟಿದ್ದಾರೆ ಎರಡು ತಾಲೂಕಲ್ಲಿ ದರಖಾಸ್ತು ಮಾಡಿಲ್ಲ ಏನಕ್ಕೆ ಅಂದರೆ ಅನುಭವಿಸ್ರಿ ಅಂತ ಇದೆಲ್ಲ ನನಗೆ ಯಾವುದು ನಾಮನೆಗಳ ಅವಶ್ಯಕತೆ ಇಲ್ಲ ಅದಲ್ಲ ಖಂಡಿತವಾಗಿ ನಾವು ಕೂಡ ಸದಾ ಸಿದ್ಧವಾಗಿದ್ದೀವಿ ಅಂತ ನಾವು ಅರ್ಜಿಗಳ ಹಾಕ್ಕೊಂಡು ಬರ್ತಕ್ಕಂಥ ಪ್ರಶ್ನೆ ನಮ್ಮ ಪಕ್ಷದವ್ರದ್ದು ಯಾರ್ದು ಇಲ್ಲ ಖಂಡಿತವಾಗ್ಲೂ ಈ ಕೂಡಲೇ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ ದರಖಾಸ್ ಕಮಿಟಿ ಕೊಡಿ ಕಳೆದ ಒಂದು ಹಳ್ಳಿಯಲ್ಲಿ ಏನನ್ನೂ ಅಕ್ರಮ ಆಗಿದೆ ಅದನ್ನೆಲ್ಲ ಆಚೆ ತೆಗಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ತೀನಿ ಈಗಾಗಲೇ ಸಿಗ್ನಲ್ ಈಗಾಗಲೇ ಮೂವತ್ತಾರು ಲಕ್ಷ ಅನುದಾನವನ್ನು ಕೊಟ್ಟು ಸಿಗ್ನಲ್ ಲೈಟ್ ಇವತ್ತು ಮಾಡ್ತಾ ಇದ್ರೆ ಉದ್ಘಾಟನೆಗೆ ನಾನು ಮಾಡ್ಕೊಡ್ತೀನಿ ಮತ್ತೆ ವಿಶೇಷವಾಗಿ ಏನು ಬಾಲಾಜಿ ಭವನದಿಂದ ಹಿಡಿದು ಅಪ್ ಟು ಕೋರ್ಟ್ ತನಕ ನಾನು ಡಬಲ್ ವೇ ಮಾಡ್ತಾ ಇದ್ದೀನಿ ಸೆಂಟರ್ ಸೆಂಟ್ರಲ್ಲಿ ಒಂದು ಕಂಬಿ ಹಾಕಿ ಪಾರ್ಕ್ ಮಾಡಿ ಲೈಟಿಂಗ್ಸ್ ವ್ಯವಸ್ಥೆ ಮಾಡಿ ಕೂಡ ಈ ಕೂಡಲೇ ಪೂಜೆ ಸ್ಟಾರ್ಟ್ ಮಾಡ್ತೀನಿ ಪೂಜೆ ಸ್ಟಾರ್ಟ್ ಮಾಡ್ತೀನಿ ನಮ್ದು ಮೇನ್ ಇದಾದ್ಮೇಲೆ ನಂದು ಮೇನ್ ಫೋಕಸ್ ಬಂದ್ಬಿಟ್ಟು ಸಿಟಿ ಈಗಾಗಲೇ ಕೇಬಲ್ ಪಿ ನಲ್ಲಿ ಏನು ತೆರಗ ಏನು ಒತ್ತುವರಿ ಮಾಡ್ಕೊಂಡಿದ್ದೆ ಎಲ್ಲ ತೆರವುಗೊಳಿಸಿದ್ದೀನಿ ಅದು ಕೂಡ ಡಬಲ್ ರೋಡ್ ಮಾಡ್ತೀನಿ ಸೊ ಮುಂದಿನ ದಿವಸ ನಗರನ ನಾವು ಚೆನ್ನಾಗಿ ನೋಡ್ಕೊಬೇಕು ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ನನ್ನ ದೇಹ ಆಗಿದೆ ಅದು ಗೊತ್ತು ಕೊಡ್ತೀನಿ ಸರ್ ರೈತರಿಗೆ ಬಹುತೇಕ ಪಿ ನಂಬರ್ ಸಮಸ್ಯೆ ಇದೆ ಅಂತ ಇದು ನಮಗೆ ನಂದು ಕೂಡ ಪಿ ನಂಬರ್ ಇದೆ ಅದಕ್ಕೆ ಯಾವ ರೀತಿ ನಿಮ್ಮ ಅವಧಿಯಲ್ಲಿ ಯಾವ ರೀತಿ ಕ್ರಮ ಈಗ ನಾಗಾಗಲೇ ನಾನು ಈಗಾಗಲೇ ಸರ್ಕಾರದಲ್ಲಿ ಕೂಡ ಮೊನ್ನೆ ಮೊನ್ನೆ ಶ್ರೀ ಶಿವಲಿಂಗ ಗೌಡ್ ಮಾತಾಡಿದ್ದಾರೆ ಪಿ ನಂಬರ್ ತೆಗಿಬೇಕಂತ ಮಾಡಿದ್ರು ಸರ್ಕಾರ ಟೈಮ್ ಕೇಳಿದೆ ಸರ್ಕಾರ ಆದೇಶ ಬಂದು ಕೂಡಲೇ ಇದನ್ನ ತೆಗಿಲಿಕ್ಕೆ ಶತಪ್ರಯತ್ನವನ್ನು ಈ ಮಂಡು ಸರ್ಕಾರ ಏನ್ ಮಾಡ್ತಿದೆ ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅನುದಾನ ಮೋಸ ಮಾಡಿದ್ರು ಕೋರ್ಟ್ ಹೋದ್ರು ಅನುದಾನ ಕೊಟ್ರು ಅನುದಾನ ಕೊಟ್ರು ರೈತರು ಬಡ್ಕೊಂತ ಅವ್ರ ಪಿ ನಂಬರ್ ತೆಗೀರಿ ಅಂತ ನಾನು ಈಗ ಒಬ್ಬ ಶಾಸಕನಾಗಿ ಹೇಳ್ತೀನಿ ಯಾರಿಗೆ ಈ ಕಮಾನಿದಲ್ಲಿ ಕೆಳಗಡೆ ದುಡ್ಡು ಕೊಡ್ತಾ ಆ ಪಿನ್ ನಂಬರ್ ತೆಗಿತಾವ್ರೆ ಅದಲ್ವಾ ಯಾರಿಗೆ ಪಾಪ ಶಕ್ತಿ ಇಲ್ಲ ಅವ್ರಿಗೆಲ್ಲ ಪಿನ್ ನಂಬರ್ ಸರ್ಕಾರ ಬರ್ಲಿ ಸರ್ಕಾರ ಬರ್ಲಿ ಅಂತ ಹಂಗೆ ಇಟ್ಕೊಂಡಿದ್ದಾರೆ ಇದು ಸರ್ಕಾರ ಏನಾಗುತ್ತೆ ಬಡವರ್ಗೊಂದು ಕಾರ್ಡು ಶ್ರೀಮಂತರ ಒಂದ್ ಕಾನೂನು ಮಾಡ್ತಾ ಇದೆ ಇದು ಒಂಥರ ಇಲ್ಲ ಅಂತ ನನ್ನ ನೇರವಾಗಿ ನಾನು ಸರ್ಕಾರಕ್ಕೆ ಮಾತಾಡ್ತೀನಿ